ಎಚ್ I V ಇದ್ದಂತಹ ವ್ಯಕ್ತಿಗಳದ್ದು ಇಂಜೆಕ್ಟ್ ಮಾಡ್ತಾ ಇದ್ರು ಆ, ಏನು ಬ್ಲಡ್ನ ಅನ್ನುವಂತಹ ಎಲ್ಲ ಡೀಟೇಲ್ ಅನ್ನ ಆ ಒಂದು ಎಫ್ I R ಕಾಪಿಯಲ್ಲಿ ಇರುವಂತಹ, ಅಂದ್ರೆ ಆ ರೀತಿ ದೂರು ಕೊಟ್ಟಿದ್ದಾರೆ.
ದೂರು ಕೊಟ್ಟಿದ್ದಾರೆ. ದೂರು ತಗೊಂಡು ಅದಕ್ಕೇನು ಕಾನೂನು ಪ್ರಕಾರ ಆ, ಕ್ರಮ ಮಾಡಬೇಕು, ಅದನ್ನು ಮಾಡ್ತಾರೆ. ಫರ್ದರ್ ಡೀಟೇಲ್ಸು ನಾನು ನಿಮಗೆ ಇನ್ನೂ ಬ್ರೀಫಿಂಗ್ ಆಗಿಲ್ಲ, ಆದಮೇಲೆ ಹೇಳ್ತೇನೆ.
ಸರ್, ಒಬ್ಬ ವ್ಯಕ್ತಿ ಅಧಿಕಾರಕ್ಕೆ ಅಥವಾ ಹಣದಾಸೆಗೆ ಈ ರೀತಿ ಎಲ್ಲ ವ್ಯವ- ಈ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ಮಾಡಬಹುದಾ ಅನ್ನುವಂತಹ ಸದ್ಯಕ್ಕೆ ಸದ್ಯಕ್ಕೆ ಬಂದಿರುವಂತಹ ಪ್ರಶ್ನೆ.
ಮಾಡಬಹುದು ಅಂತ ಯಾರು ಹೇಳೋದಿಲ್ಲ. ಮಾಡಬಹುದು ಅಂತ ಯಾರು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ. ಅವ್ರು ಮಾಡಿದ್ದಾರೆ, ಮಾಡಿದ್ದು ಅದು ಕಾನೂನು ಬಾಹಿರ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿದೆ. ಅದನ್ನು ಅವರು ವೆರಿಫೈ ಮಾಡ್ತಾರೆ. ಕಾನೂನು ಬಾಹಿರವಾಗಿ ಇಂಥದ್ದೆಲ್ಲ ಪಬ್ಲಿಕ್ ಸರ್ವೆಂಟ್ಸು ಮಾಡಿದ್ದಾರೆ ಅಂತಂದಾಗ ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತಾರೆ.
ಸರ್,
ಅಷ್ಟು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ.
ನಾಗಮಂಗಲ ವಿಚಾರದಲ್ಲಿ ಸರ್, ಶೋಭಾ ಕರಂದ್ಲಾಜೆ ಅವರು ಮತ್ತು ಆರ್ ಅಶೋಕ್ ಅವರು ಕೂಡ ಎಫ್ I R ದಾಖಲಾಗಿದೆ ಸರ್.
ಬಿಡಿಯಪ್ಪ, ಈಗ ಅದೇನು ಪದೇ ಪದೇ
ಏನು ವಿಚಾರ ಅಂತ? ನಾವು ಹೆದರಲ್ಲ ಅದಕ್ಕೆಲ್ಲ.
ಎಫ್ I R ಆಗಿದೆಯಲ್ಲ ಸರ್, ಪ್ರತಿಪಕ್ಷ ನಾಯಕರು ಮತ್ತೆ ಶೋಭಾ ಕರಂದ್ಲಾಜೆ ಅವರ
ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಅಂತ ಅವ್ರು ಆರೋಪ ಮಾಡಿದ್ದಾರೆ
ನಾವು ಯಾವ ದ್ವೇಷ ರಾಜಕಾರಣ ನಮ್ಮ ಸರ್ಕಾರ ಮಾಡೋದಿಲ್ಲ.
ವಿರುದ್ಧ ಎಫ್ I R ಆಗಿದೆ ಸರ್.
ಇನ್ನು ಅವರೇ ಅವ್ರು ಮಾಡ್ತಿದ್ದಾರೆ ಅಷ್ಟೇ. ನಾವು ಯಾವುದನ್ನು ಆ ರೀತಿ ಮಾಡೋದಿಲ್ಲ. ಅವ್ರು ಹೇಳಿ, ಕಾನೂನು ವಿರುದ್ಧವಾಗಿ ಮಾಡಿದ್ದೇವೆ ಅಂತ ಯಾವುದಾದ್ರೂ ಹೇಳಿ. ನಾವೇ ನಾನು ಆ ರೀತಿ ದ್ವೇಷ ರಾಜಕಾರಣ ಮಾಡೋ ಅವಶ್ಯಕತೆನೂ ನಮಗಿಲ್ಲ. ಜನ ನಮ್ಮನ್ನು ಆರಿಸಿದ್ದಾರೆ, ಸರ್ಕಾರದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೇವೆ. ಅದು ಬಿಟ್ಟು ನಾವು ದ್ವೇಷ ರಾಜಕಾರಣ ಮಾಡೋ ಅಗತ್ಯ ನಮ್ಗೆ ಇಲ್ವೇ ಇಲ್ಲ.
ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಅಲ್ಲಿ ಸಚಿವ ಸಂಪುಟಗಳು ಒಪ್ಪಿಗೆ ಸಿಕ್ಕಿದೆ. ಇಲ್ಲಿ ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ.
ಇನ್ನೂ ಅದು ಭಾಳ ಬಹಳಷ್ಟು ವಿವರಣೆಗಳು ಅದರಿಂದ ಬರಬೇಕಾಗುತ್ತೆ. ಮತ್ತು ಕನಿಷ್ಠ ಟೂ ಥರ್ಡ್ ಸ್ಟೇಟ್ಗಳು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಬೇಕಾಗುತ್ತೆ. ಅದೆಲ್ಲ ಮುಂದೆ ಈಗ ಈಗ ತಾನೇ ಅದಕ್ಕೆ ವರದಿಗೆ ಒಪ್ಪಿಸಿದ್ದಾರೆ. ಗೋವಿಂದ್ ಅವರು ಹೈ ಪವರ್ ಕಮಿಟಿ ಮಾಡಿದ್ರಲ್ಲ, ಅವರು ವರದಿ ಸಲ್ಲಿಸಿದ್ದಾರೆ. ವರದಿನ ಕ್ಯಾಬಿನೆಟ್ ಅಕ್ಸೆಪ್ಟ್ ಮಾಡಿದ್ದಾರೆ. ಮುಂದೆ ಏನು ಡೆವಲಪ್ಮೆಂಟ್ ಆಗುತ್ತೆ ನೋಡೋಣ. ಅದಾದಮೇಲೆ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಅಸೆಂಬ್ಲಿಯಲ್ಲಿ ಚರ್ಚೆ ಆಗಬೇಕಾ ಅಥವಾ ರಾಜ್ಯ ಸರ್ಕಾರದ ಒಪಿನಿಯನ್ ಬೇಕಾ, ಅದೇನು ಏನು ಪ್ರೊಸೀಜರಲ್ಲಿ ಏನು ನಮ್ಮನ್ನು ಕೇಳ್ತಾರೆ ಅದ್ರ ಮೇಲೆ ಹೋಗುತ್ತೆ.
ರಾಜ್ಯಪಾಲರು ಸರ್, ರಾಜ್ಯಪಾಲರು ಆ, ಯಾವೆಲ್ಲ ಅಧಿಕಾರಿಗಳ ವಿರುದ್ಧ ಆ, ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊ- ಕೇಳಿದೆ ಲೋಕಾಯುಕ್ತ, ಅದನ್ನ ಡೀಟೇಲ್ ಕೊಡಿ ಅಂತ ಕೇಳ್ತಿದ್ದಾರೆ. ಕೊಟ್ರ ಮತ್ತೆ ಇದು ಏ- ಏನಿದು ಅಂತ ಮತ್ತೆ ಸಂಘರ್ಷ ಜಾಸ್ತಿ ಆಗುತ್ತಾ
ಸರ್, ಅದು ನಮಗೆ ಹೆಚ್ಚು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಗವರ್ನರ್ ಅವರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಾಗ ಅಥವಾ ಕಂಪ್ಲೇಂಟ್ಸ್ಗಳು ಬಂದಾಗ ಅವರು ಸ್ವಾಭಾವಿಕವಾಗಿ ಸರ್ಕಾರವನ್ನು ಕೇಳ್ತಾರೆ, ಸರ್ಕಾರ ಉತ್ತರ ಕೊಡುತ್ತೆ.
ಡಿ ಸಿ ಎಂ ದೆಹಲಿಗೆ ಹೋಗಿದ್ದಾರೆ
ನನಗೆ ಗೊತ್ತಿಲ್ಲ. ನಾನು ಅವರ ಟೂರ್ ಪ್ರೋಗ್ರಾಮನ್ನು ರೆಗ್ಯುಲರ್ ಆಗಿ ಒಂದೊಂದು ಸರಿ ಫಾಲೋ ಮಾಡಲ್ಲ.
ದೆಹಲಿ ನಾಯಕರು ಏನಾದ್ರು ಕರ್ಸ್ಕೊಂಡಿದಾರಾ?
ಗೊತ್ತಿಲ್ಲಪ್ಪ ನನಗೆ.
ಅಮೆರಿಕದ
ಗೊತ್ತಿಲ್ದಿರೋದೆಲ್ಲ ಹೇಳು ಅಂದರೆ ಹೆಂಗ್ರಿ ಹೇಳೋದು?
ಅಲ್ಲ ಅಲ್ಲ ಸರ್, ಯಾಕಂದ್ರೆ ಒಂದಷ್ಟು ಹೋರಾಟಗಳು ರೂಪಿಸೋಕೆ ವಿಚಾರವಾಗಿ ಏನಾದ್ರು ಕರ್ಸ್ಕೊಂಡ್ರಾ?
ನೇತೃತ್ವದಲ್ಲಿ ಒಂದು ಇರ್ಬೋದು, ಗೊತ್ತಿಲ್ಲ. ಅವರಿಗೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಹೈಕಮಾಂಡ್ನವರು ಕರೆಸ್ತಾ ಇರ್ತಾರೆ. ಹಾಗಾಗಿ ಏನು ಪ್ರೋಗ್ರಾಮ್ಸ್ಗಳು ಕೊಡಬೇಕು, ನ್ಯಾಷನಲ್ ಲೆವೆಲ್ನಲ್ಲಿ ಏನಾಗುತ್ತೆ ಅದೇ ಪ್ರೋಗ್ರಾಮ್ ಸ್ಟೇಟ್ ಮಾಡೋ ಸ್ಟೇಟಲ್ಲಿ ಮಾಡಬೇಕು ಅಂತೇಳಿ ಕರೀತಾ ಇರ್ತಾರೆ. ನಾನು ಅಧ್ಯಕ್ಷ ಇದ್ದಾಗ ನನಗೂ ಕರೆಯೋರು, ಕರೆದು ಸೂಚನೆ ಕೊಡೋರು, ಈ ರೀತಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳೋರು. ಅದೆಲ್ಲ ಇರುತ್ತೆ, ಸಂಘಟನೆ ದೃಷ್ಟಿಯಿಂದ ಅದೆಲ್ಲ ನಡೀತಾ ಇರುತ್ತೆ.
ಕುಲಪತಿ, ಉಪಕುಲಪತಿ ನೇಮಕದಲ್ಲಿ ರಾಜ್ಯಪಾಲರ ಪವರ್ ಕಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆಯಾ ಸರ್?
ನೋಡಿ, ಇದು ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರ ರೋಲ್ ಏನು ಅನ್ನೋದನ್ನು ಅವರು ಡಿಫೈನ್ ಮಾಡಿದ್ದಾರೆ, ಕೆಲವರು ಬದಲಾವಣೆ ಮಾಡಿದ್ದಾರೆ. ಈಗ ನಮಗೆ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ನಾನು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ವೈಸ್ ಚಾನ್ಸಲರ್ಗಳನ್ನ ಅಪಾಯಿಂಟ್ಮೆಂಟ್ ಮಾಡುವಂಥ ಅಧಿಕಾರವನ್ನು ನಾನು ರಾಜ್ಯಪಾಲರಿಂದ ಮೊಟಕುಗೊಳಿಸಿ, ತೆಗೆದಿರಲಿಲ್ಲ, ಮೊಟಕುಗೊಳಿಸಿ ಮೊಟಕುಗೊಳಿಸಿ ಸರ್ಕಾರದ್ದೇ ತೀರ್ಮಾನ ಆಗಬೇಕು ಅನ್ನೋ ರೀತಿಯಲ್ಲಿ ನಾನು ಮಾಡಿದ್ದೆ. ಈಗ ಗುಜರಾತ್ ಸರ್ಕಾರ ರಾಜ್ಯಪಾಲರು ಬರೀ ಸೆರೆಮೋನಿಯಲ್ ಅಂತ ಮಾಡಿದ್ದಾರೆ. Has nothing to do with the administration of the university ಅಂತ ಮಾಡಿದ್ದಾರೆ. ಅದನ್ನು ನಮ್ಮ ನಮ್ಮಲ್ಲಿ ಬೇರೆ ಬೇರೆ ರಾಜ್ಯದವರು ಅವರವ್ರಿಗೆ ಬೇಕಾದ ರೀತಿಯಲ್ಲಿ ಮಾಡಿದ್ದಾರೆ. ಯಾವುದು ಆಡಳಿತದ ದೃಷ್ಟಿಯಿಂದ ಯಾವುದು ಸುಲಭ ಅನ್ನೋದನ್ನು ನೋಡಿ ಮಾಡ್ತಾರೆ.
ಕೌಂಟ್ರಾ ಇದು ರಾಜ್ಯಪಾಲರ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಾವು ಒಬ್ಬರೇ ಮಾಡಿದರೆ ಕೌಂಟ್ ನೀವು ಹೇಳ್ಬೋದಾಗಿತ್ತು. ಆದರೆ ಬೇರೆ ಬೇರೆ ರಾಜ್ಯದಲ್ಲೂ ಮಾಡಿದ್ದಾರೆ. ಮತ್ತು ಇದೇನು ಹೊಸದೇನಲ್ಲ. ಎರಡು ಸಾವಿರ ಇಸ್ವಿಯಲ್ಲೇ ನಾನು ಯೂನಿವರ್ಸಿಟಿ ಆ್ಯಕ್ಟನ್ನು ಅಮೆಂಡ್ ಮಾಡಿದಾಗ ಈ ಇದೆಲ್ಲ ಚರ್ಚೆ ಆಗಿತ್ತು, ಸೆಲೆಕ್ಟ್ ಕಮಿಟಿಗೆ ಹೋಗಿತ್ತು. ಅದಾದ ಮೇಲೆ ನಾವು ಅಸೆಂಬ್ಲಿಯಲ್ಲಿ ಅದನ್ನು ಬಿಲ್ ಪಾಸ್ ಮಾಡಿ ಅವರ ಅಧಿಕಾರವನ್ನು ಮೊಟಕುಗೊಳಿಸಿದ್ದು. ಇವೆಲ್ಲ ಹೊಸದೇನಲ್ಲ, ಹಾಗಾಗಿ ನಡೀತಾ ಇರುತ್ತೆ.
ಮುಡಾ ತೀರ್ಪು ಹತ್ರ ಬರ್ತಾ ಇದೆ ಸರ್.